ಈಗ ಇಲ್ಲೆಲ್ಲ ಜನ ಎಲ್ಲ ಇಷ್ಟು ಜನ ಅಂತಲ್ಲ, ಏನು ಲೆಕ್ಕನೇ ಮಾಡಪ್ಪ ಇಲ್ಲಿ. ಇಲ್ಲಿ ಕಾಣ್ತಿರ್ಬೇಕೆಲ್ಲ ಸಾವಿರ ಗಟ್ಟಲೆ. ಈಗ ಅಲ್ಲಿ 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 ಹೆಂಗೆ ಕೂತಾರೆ ನೋಡಿ ಜನ ಎಲ್ಲ. ಇಲ್ಲಿ ಹೊಲದಲ್ಲಿ ಹೊಲದಲ್ಲಿ ಎಲ್ಲ ಅವ್ರು ನೋಡಕ್ಕೆ ಕೂತದೆ. ಯಾಕೆ ರೋಡಿಗೆಲ್ಲ ನಿಂದ್ರಕ್ಕೆ ಕುಂದ್ರಕ್ಕೆ ಇದು ಇರಲ್ಲ ಅವೆಲ್ಲ ಎತ್ತುವಾಗ. ಹಂಗಾಗಿ ಇಲ್ಲೆಲ್ಲ ಹೊಲದಲ್ಲೆಲ್ಲ ಹೆಂಗೆ ಕೂತಾರಂದ್ರೆ. ಯಾವ್ರಣ? ಕೊಡಕ್ಕಲ್ಲ. ಇವರು ಇದೇ ಊರವ್ರ ಅಂತ, ಇಲ್ಲೇ ಅವ್ರೈತೆ. ಅವರು ನೋಡಕ್ಕೆ ಬಂದಾರ ಇಲ್ಲೇ ಅವರೇ. ಇನ್ನೂ ದೂರ ದೂರ ಹತ್ರ ಬಂದಾರ ಎಲ್ಲ. ಅವ್ರು ಇಲ್ಲೇ ಅವ್ರೆ ಅಂತೇಳಿ ಅವರು ಏನೋ ನೋಡ್ಬೇಕಂತೇಳಿ ಉದ್ದೇಶಕ್ಕೆ ಬಂದಾರ.
ನಾವು ಬಂದೀವಿ ಗೊತ್ತಾ ಕೊಡೆಕಲಕ ಸರ್ಜಾ ಊರಿವಲ್ಲಿ. ಊರಿದ ಏನಪ್ಪ ಅಂದ್ರೆ ಬ್ರ್ಯಾಂಡ್ ಅದು. ಅದು ಒಂಥರ ಬ್ರ್ಯಾಂಡ್ ಇದ್ದಂಗೆ ಎಲ್ಲ ಜನರಿಗೆ ಹುಚ್ಚು ಅಭಿಮಾನಿ ಜನಕ್ಕೆ ಎಲ್ಲ ಊರಿದು. ಯಾಕಂದ್ರೆ ಹೋರಿ ಭಾಳ ತೋಲ್ ಹೆಸರು ಮಾಡಿದ ಹೋರಿ. ಹಂಗಾಗಿ ಅದು ನಡಿಗೆ ನೋಡ್ರಿ, ಆ ಸ್ಟೈಲ್ ನೋಡ್ರಿ, ಲುಕ್ ನೋಡ್ರಿ, ಅದ್ರದ್ದು ಹೆಂಗದ, ಎಷ್ಟು ಕದರಾಗ್ಯದ. ಅದು ಸುಮ್ಮನೆ ಅಲ್ಲ ಸರ್ಜಾ ಅಂತ ಹೆಸರಿಟ್ಟಿದ್ದು, ಅದು ಹೆಸರಿಗೆ ತಕ್ಕ ಬ್ರ್ಯಾಂಡ್ ಅದು. ಸರ್ಜಾ ಬಂದನಂದ್ರೆ ಒಂಥರ ಕ್ರೇಜ ಇಲ್ಲಿ ಎಲ್ಲ ಇದ್ದವರಿಗೆಲ್ಲ. ಅದು ಮೊದಲು ಒಂದು ಎತ್ತಿ ಕೊಳ ಕಟ್ಟಿ ಅದಕ್ಕೆ ಕಟ್ಟಬೇಕು. ಅದು ಕಟ್ಟಿ ಮತ್ತೆ ಮುಗಿದೋಯ್ತದ, ಸುಮ್ಮನೆ ನಿಂದ್ರದೇ ಇಲ್ಲ ಅದು. ನಗ ಹೆಗ್ಲ ಮ್ಯಾಗ ನಗ ಇದ್ರದು ಆ ಥರದ ಹೋರಿ ಅದು. ಅದಕ್ಕಾಗಿ ಎಷ್ಟು ಮಂದಿ ಹಿಡಿದ್ರು ನಿಂದ್ರಲೇ ಆಗದಲ್ಲಿ. ಸ್ವಲ್ಪ ನಾನೇ ದೂರ ಜೂಮ್ ಹಾಕಿ ಇದು ಮಾಡಿದ್ದೀನಿ. ಅಷ್ಟೊಂದು ನಿಂದ್ರಲಿಕ್ಕೆ ಸಮಾಧಾನ ಇಲ್ಲ ಅದು. ಎಷ್ಟು ಮಂದಿ ಹಿಡಿದು ಇದು ಮಾಡಿದ್ರು ಅದು ಕಟ್ಟಿದ್ದು ಥರ ಥರನೇ ಇಲ್ಲ, ಹಂಗೆ ಸುಮ್ಮ ಹಂಗೆ ಹಾರೇ ಹಾರದೆ ಅದು. ಆ ಲೆಕ್ಕದಾಗ ಅದು ಹೋರಿ ಅಂದ್ರೆ ಸುಮ್ಮನೆ ಹೋರಿ ಅಲ್ಲ ಅದು.
ಹೆಂಗಣ್ಣ
ಅದು ಹೆಸರು ತಕ್ಕ ಹೋರಿ ಅದು. ಜನ ಎಲ್ಲ ಒಂದು ಸೌನ ಬಡ್ದಾಡ್ ನೋಡಿ ಮುಂದೆ.
ರೋಲಿ ಅಣ್ಣ. ಏ ಅಣ್ಣ, ಯಾವ್ದು ಮಾಡಿ ಸುಮ್ಮಲ್ಲಿ ಮುಂದೆ ನೋಡು, ಒಟ್ಟು ಮುಂದೆ ನೋಡು, ಒಟ್ಟು ಮುಂದೆ ನೋಡೋಣ, ಮುಂದೆ ನೋಡೋಣ, ಮುಂದೆ ನೋಡೋಣ. ಹೋಗೋಣ, ಹೋಗಿ ಹೋಗಿ. ಏ ಹಿಂದ್ ನೋಡ್ಬೇಡ, ಹಿಂದ್ ನೋಡ್ಬೇಡಿ, ಹಿಂದ್ ನೋಡ್ಬೇಡ, ಹಿಂದ್ ನೋಡ್ಬೇಡ, ಹಿಂದ್ ನೋಡ್ಬೇಡ, ಒಟ್ಟೆ ಹಿಂದ್ ನೋಡ್ಬೇಡ, ಒಟ್ಟೆ ಹಿಂದ್ ನೋಡ್ಬೇಡಿ. ಏ ನಿಂದ್ರೋಣ.